ಆನಂದಪುರಂ ಪೊಲೀಸ್ ಠಾಣಾ ವ್ಯಾಪ್ತಿ. ತಾಳಗುಪ್ಪದ ಹುಡುಗ ಚಿಕ್ಕಮಗಳೂರಿನ ಹುಡುಗಿಯ ಒಂದು ಪ್ರೀತಿಯ ಸಂಬಂಧವಾಗಿ ಕೊಲೆಯಾಗಿದ್ದನ್ನು ಆ ಸ್ಥಳಕ್ಕೆ ಇಲ್ಲಿ ಮಹಜರಿಗೆ ಬಂದಿದ್ದಾರೆ ಪೊಲೀಸ್ನವರು ಮತ್ತು ಈಗ ತಹಶೀಲ್ದಾರ್ ಮತ್ತು AC ಅವರ ಸಮ್ಮುಖದಲ್ಲಿ ಈಗ ಮಹಜರ್ ನಡೆಯುತ್ತೆ. ಆ ಸ್ಥಳಕ್ಕೆ ನಾವು ಶಶಿಧ್ವನಿ, ವಾಯ್ಸ್ ಆಫ್ ಶಶಿ ಅವರು ಬಂದಿದ್ದೀವಿ. ನಾವು ಈಗ ಸುದ್ದಿ ಮಾಡ್ತಾ ಇದ್ದೀವಿ.
ವ್ಯಥೆ ಜೊತೆ ಕಥೆ ಮುಗಿದಿದೆ. ವಿಧಿಯ ನಾಟಕ, ವಿಧಿಯ ನಾಟಕ, ವಿಧಿಯ ನಾಟಕ.
ಇವತ್ತಿನ ದಿನ ಸಾಗರ ತಾಲೂಕಿನ ಏನು ಈ ವ್ಯಾಪ್ತಿ ಏನಿದೆ, ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಈಗ ಈ ಏನು ಯುವತಿಯ ಮೃತದೇಹವನ್ನು ಈ ಜಾಗದಲ್ಲಿ ಹೂತಿಟ್ಟಿದ್ದಾರೆ. ಸುಮಾರು ಒಂದು 20, 25, 20, 21 ದಿನ ಆಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಈಗ ಅನಂತಪುರ ಯುವರಾಜ್ ಇನ್ಸ್ಪೆಕ್ಟರ್ ಅವರು ಕೂಡ ಬಂದಿದ್ದಾರೆ. ಬಂದು ಈಗ ಈ ಸ್ಥಳದಲ್ಲಿ ಮುಖಾಂ ಹೂಡಿದ್ದಾರೆ. ಇಲ್ಲಿ ಈ ಸ್ಥಳದಲ್ಲೇ ಪೋಸ್ಟ್ ಮಾರ್ಟಮ್ ಕೂಡ ಆಗೋದಿದೆ. ನಂತರದಲ್ಲಿ ತಹಶೀಲ್ದಾರ್ ಮತ್ತು AC ಅವರು ಕೂಡ ಈಗ ಸಾಗರದಿಂದ ಬರೋರಿದ್ದಾರೆ. ಈಗ ಆ ಮೃತ ದೇಹವನ್ನು ಇದೇ ಜಾಗದಲ್ಲಿ ಈಗ ಟಾರ್ಪಾಲ್ ಮೇಲೆ ಪೋಸ್ಟ್ ಮಾರ್ಟಮ್ ಇಲ್ಲೇ ಆಗತ್ತೆ, ಸ್ಪಾಟಲ್ಲೇ ಆಗುತ್ತೆ. ಅದಕ್ಕೂ ಕೂಡ ವೈದ್ಯಕೀಯ ಸಿಬ್ಬಂದಿಗಳು ಕೂಡ ಇಲ್ಲಿ ಹಾಜರಿದ್ದಾರೆ. ಮತ್ತು ಅದಕ್ಕೆ ಮಳೆ ಬರೋ ಕಾರಣದಿಂದ ಶಾಮಿಯಾನ ಕೂಡ ಹಾಕಿದ್ದಾರೆ. ಆ ಶಾಮಿಯಾನ ಕೂಡ ಇರೋದ್ರಿಂದ ಮಳೆ ಅನಾನುಕೂಲ ಆಗಬಾರ್ದು ಅಂತ. ಇಷ್ಟೆಲ್ಲ ಆದಮೇಲೆ ನಂತರದ ಪ್ರಕ್ರಿಯೆ ಮುಂದುವರಿಯುತ್ತೆ. ಈಗಾಗಲೇ ಪೊಲೀಸ್ ಮಾಹಿತಿ ಪ್ರಕಾರ ಅನಂತಪುರ ಸ್ಟೇಷನ್ ಇನ್ಸ್ಪೆಕ್ಟರ್ ಯುವರಾಜ್ರವರು ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಅವರು ಕೂಡ ಇಲ್ಲಿ ಬೆಳಗಿಂದನೂ ಕೂಡ ಮುಕ್ಕಾಂ ಹೂಡಿದ್ದಾರೆ.
ಒಬ್ರು ಗ್ರಾಮಸ್ಥರ ಬರ್ರಿ.
ಸರ್, ತಾವು ವೈದ್ಯಕೀಯ ಕ್ರೈಮ್ ಆಫೀಸರ್ ಅಂತಂದು ಸರ್.
ಅಲ್ಲ ಅಲ್ಲ.
ಇದೇ ಜಾಗನ ಸರ್? ಹಾಂ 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 ಹಾಂ. ಇದೇ ಜಾಗದಲ್ಲಿ ಇರ್ತಕ್ಕಂಥದ್ದು. ಯುವತಿಯ ಮೃತದೇಹ ಈ ಜಾಗದಲ್ಲಿದೆ. ಈ ಜಾಗದಲ್ಲಿ ಹುಗಿದಿಟ್ಟಿದ್ದಾನೆ. ಚಿಕ್ಕಮಗಳೂರು ಕೊಪ್ಪ, ಕೊಪ್ಪ ತಾಲೂಕಲ್ಲ, ಕೊಪ್ಪ ತಾಲೂಕಿನ ಸೌಮ್ಯ.
ಹಾಂ, ಕೊಪ್ಪ, ಚಿಕ್ಕಮಗಳೂರು. ಕೊಪ್ಪ ತಾಲೂಕು. ಹ್ಞೂ.
ಈಗ ಏನು ಯಾವುದು ಹರಂದೂರು ಗ್ರಾಮದ ಯುವತಿ ಏನು ಈಗ ಸಾವಿಗೀಡಾಗಿದ್ದಾರೆ.
ಹರಂದೂರು ಗ್ರಾಮ.
ಅವರ ಮನೆ ಕಡೆಯಿಂದ ಇವಾಗ ಅನಂತಪುರ ಪೊಲೀಸ್ ಸ್ಟೇಷನ್ ಮತ್ತು ಆ ಒಂದು ಮಹಜರ್ ಸ್ಥಳಕ್ಕೆ ಬಂದಿದ್ದಾರೆ ಇವತ್ತು. ಸೌಮ್ಯ ಏನು ಮೃತ ಸೌಮ್ಯ ಏನಿದ್ದಾರೆ ಅವರ ಸಹೋದರಿ, ಮೇಡಮ್ ನಿಮ್ಮ ಹೆಸರು? ಸುಮಾ. ಸುಮಾ ಅವರ ಸೌಮ್ಯ ಸಹೋದರಿ ಸುಮಾ ಬಂದಿದ್ದಾರೆ. ಮತ್ತು ತಮ್ಮ ಹೆಸರು? ಶಶಿಧರ್ ಮತ್ತು ಪ್ರದೀಪ್ ಸಾಲ್ಡಾನ ಮತ್ತು ದಲಿತ ಸಂಘಟನೆಯ ಮುಖಂಡರಾದ ಶೇಖರ್ ಅವರು ಬಂದಿದ್ದಾರೆ ಕೊಪ್ಪದಿಂದ.
ಶೇಖರ್.
ತುಂಬ ಬೇಸರದ ಸಂಗತಿ. ಈ ಸಂದರ್ಭದಲ್ಲಿ ಅವರ ಏನು ಸಹೋದರಿ ಅವರ ತಂಗಿಯನ್ನು ಮಾತಾಡಿಸ್ತೀವಿ ಈ ಸಂದರ್ಭದಲ್ಲಿ. ಶಶಿಧ್ವನಿ, ವಾಯ್ಸ್ ಆಫ್ ಶಶಿ.
ಅಕ್ಕ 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 ಸರ್, ಅಕ್ಕ ಸರ್.
ಹಾಂ, ಅಕ್ಕ ಮೇಡಮ್, ಈಗ ಅವರ ಬಗ್ಗೆ ಏನು ಹೇಳಲಿಕ್ಕೆ ನೀವು ಬಯಸ್ತೀರಿ ಮೇಡಮ್?
ಹ್ಞೂ.
ಈಗ ಸುಮಾ ಅವರೇ, ಈಗ ನಿಮ್ಮ ಸಹೋದರಿ ನಿಮ್ಮ ತಂಗಿ ಈ ರೀತಿ ಆಗಿದ್ದಕ್ಕೆ ಏನು ಸಮಸ್ಯೆ ನಿಮಗೆಲ್ಲ ಗೊತ್ತಿತ್ತಾ ಮನೆಯಲ್ಲಿ?
ಇಲ್ಲ, ಮನೇಲಿ ಗೊತ್ತಿಲ್ಲ. ಅವಳು ಇಷ್ಟ ಮಾಡ್ತಿದ್ಲಲ್ಲ ಹುಡುಗ ಸೃಜನ್, ಅವಳನ್ನು ಮೀಟ್ ಆಗಕ್ಕಂತ ಬಂದಿದ್ದು ಇಲ್ಲಿಗೆ. 2.5 ವರ್ಷದಿಂದ ಪ್ರೀತಿಸ್ತಿದ್ರು ಇಬ್ಬರು. ಮೀಟ್ ಆಗಕ್ಕಂತ ಬಂದಾಗ ಅವನು ಜಾತಿ ವಿಷಯವಾಗಿ ಅಂದರೆ ಬೇಡ ಅಂತಿದ್ದ, ಮದುವೆ ಆಗೋದು ಬೇಡ, ಜಾತಿ ಬೇರೆ, ನೀವು ಕೆಳ ಜಾತಿ, ಮನೇಲಿ ಒಪ್ಪಲ್ಲ, ಅಮ್ಮ ಒಪ್ಪಲ್ಲ ಅಂತಿದ್ದ. ಹಾಗಾಗಿ ಮತ್ತು ಅವಳ ಕಡೆಯಿಂದ ದುಡ್ಡೆಲ್ಲ ಇಸ್ಕೊತಿದ್ದ. ದುಡ್ಡು ಇಸ್ಕೊಳಕ್ಕೆ ಕರೆದಿರ್ಬೇಕು, ಕರೆದಿದ್ದು ಇಲ್ಲೇನೋ ಮಾತುಕತೆಯಾಗಿ ಜಗಳ ಆಗಿ ಮರ್ಡರ್ ಮಾಡಿದ್ದಾನೆ.
ಈಗ ಏನು ನಿಮ್ಮ ತಂದೆ ಅಥವಾ ತಾಯಿ ಬಂದಿದ್ದಾರ ಅನಂತಪುರಕ್ಕೆ?
ಇಲ್ಲ, ಅಮ್ಮ
ತಂದೆ ಇಲ್ಲ ಸರ್, ತಂದೆ ಇಲ್ಲ, ತಂದೆ ಇಲ್ಲ, ತಾಯಿ ಇದೆ, ತಾಯಿ
ತಂದೆ ಇಲ್ಲ, ತಾಯಿ ತಾಯಿ ಬಂದಿದ್ದಾರೆ. ತಾಯಿ ಪರಿಸ್ಥಿತಿ ಹೇಗಿದೆ?
ಅನ್ಕಾನ್ಷಿಯಸ್ ಸರ್, ಅವ್ರಿಗೆ ಪ್ರಜ್ಞೆ ಇಲ್ಲ.
ಅವ್ರ ಪ್ರಜ್ಞೆ ಇಲ್ಲ.
ಇಲ್ಲ, ಹೌದೌದು, ಆಲ್ರೆಡಿ
ತಗೊಳ್ಳಿ, ಇದರ ವಿಷಯ ಗೊತ್ತಾಗಿದೆ.
ಗೊತ್ತಿಲ್ಲ.
ಗೊತ್ತಾಗಿದೆ.
ಅವನು
ಈಗ ಏನು ಆ ಹುಡುಗ ಏನು ಈ ರೀತಿ ನಮ್ಮ ಸಹೋದರಿಯನ್ನ ಈ ರೀತಿ ಮಾಡಿದ್ದಾರೆ, ಇದ್ರ ಬಗ್ಗೆ ತಾವು ಏನ್ ಹೇಳ್ತೀರಿ
ನಮಗೆ ನ್ಯಾಯ ಬೇಕು ಸರ್. ನನ್ನ ತಂಗಿ ಕೊಲೆ ಆಗಿದೆ, ಅವನು ಕೊಲೆ ಮಾಡಿದಂತ ಅವನೇ ಒಪ್ಕೊಂಡಿದ್ದಾನೆ, ಪ್ರೂಫ್ ಎಲ್ಲದೂ ಇದೆ. ಅವನಿಗೆ ಶಿಕ್ಷೆ ಆಗಬೇಕು. ಇದು ಇವತ್ತು ಟಿವಿಲಿ ಹಾಕಿ ನಾಳೆ ಕೇಸ್ ಮುಚ್ಚಾಕೋದಂತೂ ಅಲ್ಲ. ಅಂದರೆ ಇವತ್ತು ಟಿವಿಲಿ ಇಷ್ಟೇ, ಇವತ್ತು ಬರುತ್ತೆ ನಾಳೆ ಬರುತ್ತೆ, 2 ದಿವಸ ಮತ್ತೆ ಕೇಸ್ ಕ್ಲೋಸ್ ಆಗೋದು ಇದೆ. ಅವನಿಗೆ ಸುಮ್ಮನೆ ಜೈಲಲ್ಲಿ ಕೂರಿಸಿ ಊಟ ಹಾಕಿ ಸುಮ್ಮನೆ ಇರ್ತಾರೆ ಅಷ್ಟೇ. ಅಷ್ಟಂತೂ ಮಾಡೋದು ಬೇಡ, ಅವನಿಗೆ ಶಿಕ್ಷೆ ಆಗಬೇಕು, ಗಲ್ಲು ಶಿಕ್ಷೆ ಏನಾದರೂ ಆಗಲೇಬೇಕು ಅಂತ ಕೇಳ್ತೀವಿ ಅಷ್ಟೇ.
ಆ ಹೆಂಗಸನ್ನ ಕೊಲೆ ಮಾಡಿ ಊತಾಕಿ ಹೋಗ್ತಾರಲ್ಲ ಅಂಥವ್ರಿಗೆ ಅದೇ ಥರದಲ್ಲಿ
ಇವತ್ತು ನನ್ನ ತಂಗಿಗಾಗಿದೆ, ಅದೇ ರೀತಿ ಇನ್ನು ಬೇರೆ ಹೆಣ್ಮಕ್ಳಿಗೂ ಆಗೋ ಪರಿಸ್ಥಿತಿ ಇದೆ.
ಹಾಗೆ
ಆದರೆ ಇದೆಂತ ಆಗುತ್ತೆ, ಕೇಸ್ ಜೈಲಿಗೆ ಹಾಕ್ತಾರೆ, ಸುಮ್ಮನೆ ಊಟ ಹಾಕಿ ಕಳಿಸ್ತಾರೆ, ಕೇಸ್ ಮುಚ್ಚಾಕ್ತಾರೆ, ಅಥವಾ ಜಾಮೀನಿಂದ ಅವ್ನು ವಾಪಸ್ ಬರ್ತಾನೆ, 2-3 ತಿಂಗಳು ಅಷ್ಟೇ ವಾಪಸ್ ಬರ್ತಾನೆ, ಮತ್ತಿದೆ ಅಲ್ಲೇ ಮುಗೀತು. ಹೋಗಿರೋದು ನಮ್ಮ ಜೀವ, ನಮ್ಮ ತಂಗಿ ಜೀವ ಹೋಗಿದೆ. ಮತ್ತೆ ನಾಳೆ ಬೇರೆ ಹೆಣ್ಮಕ್ಳಿಗೂ ಇದೇ ಪರಿಸ್ಥಿತಿ ಆಗತ್ತೆ, ಬೇರೆ ಹುಡುಗಿಗೆ, ಅಥವಾ ಅವನೇ ಹೊರಗಡೆ ಬಂದು ಬೇರೆ ಹುಡುಗಿಗೂ ಈ ಥರ ಮಾಡ್ಬೋದು. ಅದಕ್ಕೆ ಹೇಳ್ತಾ ಇರೋದು ಅವನಿಗೊಂದು ಶಿಕ್ಷೆ ಆಗಬೇಕು ಅಂತ ಕೇಳ್ತೀವಿ.
ಮತ್ತೊಂದು
ಎಚ್ಚರಿಕೆ ಇರಬೇಕು. ಇನ್ನೊಬ್ಬನಿಗೆ ಇಂಥ ದಾರಿಗೆ ಇಳಿಯಂಥದ್ದಿಗೆ ಎಚ್ಚರಿಕೆ ಇರಬೇಕು. ಏನಂದರೆ ನಮ್ಮ ಕೋರ್ಟು ಸ್ಟೇಷನು ನಮ್ಮ ಸರ್ಕಾರ ಏನು ಮಾಡುತ್ತೆ, ಅವ್ರಿಗೆ ಇಂಥ ಮಾಡಿದ್ದವನಿಗೆ ಮತ್ತೊಬ್ಬನಿಗೆ ಅವಕಾಶ ಕೊಟ್ಟಿದ್ದಾಗೆ ಮಾಡುತ್ತೆ. ಆ ಥರ ಮುಂದೆ ಆಗಲೇಬಾರ್ದು. ಅದು ನಿಲ್ಸೋ ಥರದೇ ಒಂದು ಕಾರ್ಯಕ್ರಮ ಆಗಬೇಕು. ಮಾಡ್ತೇನೆ, ಇನ್ನೊಬ್ಬನು ಅದೇ ಥರ ಮಾಡ್ತಾನೆ. ಎಂತ ಕೋರ್ಟಿಂದ ಜೈಲಿಂದ ಕೋರ್ಟ್ ಬಿಟ್ಕೊಡುತ್ತೆ ಬರುತ್ತೆ ಅನ್ನೋದೇ ಆಗುತ್ತೆ. ಅವಾಗೇನು ಹೆದರಿಕೆ ಉಂಟ? ಏನು ಹೆದರಿಕೆ ಇಲ್ಲ. ಅದು.
ಸರ್? ತಮ್ಮ ಹೆಸರು?
ಸರ್, ನನ್ನ ಹೆಸರು ಶಶಿಧರ್ ಅಂತೇಳಿ, ಕೊಪ್ಪ ಹರಂದೂರು ವಾಸಿ ನಾನು.
ಕೊಪ್ಪ.
ನಮಗೇನಾಗಿದೆ, ನಮ್ಮ ಹತ್ರದವರೇ ಇವರು, ಸೌಮ್ಯ ಹೇಳಿದರೆ ನಮ್ಮನೆ ಹತ್ರದವರು. ಇವ್ರದ್ದು ನಮಗೆ ತಿಳಿದಂಗೆ ಒಂದು 2-2.5 ವರ್ಷದಿಂದ ಅವನು ಪರಿಚಯವಸ್ಥ ಅಂತ ಹೇಳಿದರು. ಹೇಗೆ ಪರಿಚಯ ಆಯಿತು ಅಂದಾಗ, ಯಾವುದೋ ಒಂದು ಫೈನಾನ್ಸ್ ಕಲೆಕ್ಷನಿಗೆ ಅವನು ಭಾರತ್ ಫೈನಾನ್ಸ್ ಅನ್ನೋ ಎಂಬ ಒಂದು ಫೈನಾನ್ಸ್ ಕಲೆಕ್ಷನಿಗೆ ಅವನು ಬರ್ತಾ ಇದ್ದಂತೆ. ಬಂದಾಗ ಇವರಿಗೆ ಮೀಟ್ ಆಗಿದೆ. ಮೀಟ್ ಆದಾಗ ಅದು ಒಂದು ಸ್ನೇಹ ಬೆಳೆದ್ಬಿಟ್ಟು ಇವರಿಗೆ ಮದುವೆ ಹಂತಕ್ಕೆ ತಲುಪಿ ಹೋಗಿದೆ. ತಲುಪಿ ಹೋದಾಗ ಅದು ಇವ್ರ ಮನೇಲೆಲ್ಲ ಏನಂತ, ಅವ್ರ ಮನೇಲಿ ಅವ್ರ ಅಪ್ಪ ತೀರೋಗಿ 2 ವರ್ಷ ಕಳೆದಿದೆ. ಹಾಗಾಗಿ 2 ಹೆಣ್ಮಕ್ಳಿರೋದು ಮತ್ತು ತಾಯಿ ಇರೋದು. ಅವರಿಗೂ ಪಾಪ ಯಾರೋ ಒಬ್ಬರು ಆಸರೆ ಅಂತ ಬಂದಾಗ ಅವರಿಗೆ ಅವ್ರ ಮೇಲೆ ಪ್ರೀತಿ ಹುಟ್ಟತ್ತೆ. ಅದೇನೋ ಒಂದು ಹಾಗೆ ಇಲ್ಲಿ ಮಟ್ಟಕ್ಕೆ ಬಂದಿದೆ. ಇಲ್ಲಿ ಮಟ್ಟಕ್ಕೆ ಬಂದಾಗ ಏನಾಗಿದೆ, ಇದು ಒಂದು ವರ್ಷದ ಹಿಂದೆ ಹುಡುಗಿ ಒಂದು ಸರಿ ಪಾಯ್ಸನ್ ತಗೊಳ್ತಾಳೆ. ಪಾಯ್ಸನ್ ತಗೊಂಡು ಮಣಿಪಾಲ್ ಹಾಸ್ಪಿಟಲ್ ಇದೇ ವಿಷಯದಲ್ಲಿ ಇವನು ಯಾಕೋ ಮದುವೆ ಆಗಲ್ಲ ಅನ್ನೋ ಒಂದು ವಿಷಯದಲ್ಲಿ ಇವನಿಗೆ ಯಾವ ಏನೋ ಬೇರೆ ಸಂಬಂಧ ಇರಬಹುದು ಅನ್ನೋದೊಂದು ಮುನ್ಸೂಚನೆ ಇವ್ರಿಗೆ ಬಂದಿದ್ದಂತ ಕಾಣುತ್ತೆ ಇವರು ಮಾತಾಡೋ ರೀತಿಯಲ್ಲಿ. ಅಂದರೆ ಅವರಿಗೆ ಕೆಲವೆಲ್ಲ ಹೇಳಲಿಕ್ಕೆ ಸ್ವಲ್ಪ ಅಂದಾಜಾಗೋದಿಲ್ಲ. ಅದಕ್ಕೆ ನಾವು ಈ ವಿಷಯ ನಿಮ್ಮ ಹತ್ರ ಹೇಳ್ತಾ ಇದ್ವಿ. ಹಾಗಾಗಿ ಅವನೇನು ಮಾಡಿದಾನಂದರೆ, ಬೇರೆ ಸಂಪರ್ಕನೂ ಅವನಿಗಿತ್ತು ಅಂತ ಒಂದು ಸುದ್ದಿ ಇತ್ತು ನಾವು ತಿಳಿದಂಗೆ. ಬಟ್ ನಾವು ಅದನ್ನು ಕೇಳಲಿಕ್ಕೆ ಹೋಗ್ತಾ ಇರಲಿಲ್ಲ ಜಾಸ್ತಿ. ಒಟ್ಟು ಹುಡುಗಿ ಭಾಳ ಚೆನ್ನಾಗಿರಲಿ, ಹುಡುಗಿ ಒಂದು ಒಳ್ಳೆ ಕಡೆ ಸೇರಿಕೊಳ್ಳಿ ಅಂತೇಳಿತ್ತು. ಹಾಗೇ ಹೋಗ್ತಿದ್ದಂಗೆ ಈಗ ಸ್ವಲ್ಪ ಟೈಮ್ ನಂತರ ಒಂದು ಇವರಿಗೆ ಮುಚ್ಚಳಿಕೆ ಕೂಡ ಆಗುತ್ತೆ, ನೀನು ಒಂದು ವರ್ಷದ ಒಳಗಡೆ ಹುಡುಗಿನ ಮದುವೆ ಆಗ್ಬೇಕಂತೇಳಿ.
ಎಲ್ಲಿ ಯಾವ
ಅದು ಕೊಪ್ಪ ಸ್ಟೇಷನಲ್ಲಿ ಆಗಿದೆ. ಕೊಪ್ಪ ಸ್ಟೇಷನ್, ನಮ್ಮಲ್ಲೇ ಕೊಪ್ಪ ಸ್ಟೇಷನಲ್ಲಿ ಆಗಿರೋದು. ಹೌದೌದು, ಆಗಿರೋದು. ಅಲ್ಲಿಂದ ಮತ್ತೆ ಈ ತಿಂಗಳು ಜುಲೈ 2ನೇ ತಾರೀಕು ನನಗೆ ಹುಡುಗಿ ಮನೆಯಿಂದ ನಾನು ಫ್ರೆಂಡ್ ಒಟ್ಟಿಗೆ ಹೋಗ್ತೀನಿ ಅಂತ ಹೇಳ್ತಾಳೆ ಮನೆಗೆ. ಅಷ್ಟೊತ್ತಿಗೆ ಇವರು ಏನಂತ ಇವರಿಗೆ ಕೇಳಿ ತಿಳಿದಾಗ ಇವನೊಟ್ಟಿಗೆ ಹೋಗಿರೋದಂತ ಗೊತ್ತಾಗುತ್ತೆ ಅವ್ರ ಮನೆಗೆ. ಅವ್ರ ಮನೆ ಇಲ್ಲೇ ಸಾಗರ ಹತ್ರ ತಾಳಗುಪ್ಪ ಅಂತೇಳಿ ಅಲ್ಲೇ ಅವ್ರ ಮನೆ ಅಂತೆ. ಹಾಗಾಗಿ
ಹುಡುಗ ಯಾವ
ತಾಳಗುಪ್ಪ ಅಂತೆ ಅವ್ರ ಮನೆ. ಅಲ್ಲಿ ಇವರು ಬಂದಿರ್ತಾರೆ. ಇವರಿಗೆ ಕೂಡಲೇ ಅನುಮಾನ ಬರುತ್ತೆ. ಅನುಮಾನ ಬಂದು ಅವಳ ಅಕ್ಕ ಮತ್ತು ಅವ್ರ ತಾಯಿ ಸ್ಟೇಷನಿಗೆ ಬಂದು ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕಂತ ಬರ್ತಾರೆ. ಆವಾಗ ಅವ್ರು ಹೇಳ್ತಾರೆ, ಒಂದು ದಿನ ನೋಡ್ಕೊಳ್ಳುವ, ನಾಳೆ ಏನಂತ ಡಿಸೈಡ್ ಮಾಡುವ ಅಂತ. ಮತ್ತು ನಾಳೆ ದಿನ ಅವರು ಕೂಡಲೇ ಅದ್ರ ಬಗ್ಗೆ ಆ್ಯಕ್ಷನ್ ತೊಗೊಳ್ತಾರೆ. 6ನೇ ತಾರೀಕಂಗೆ ಇವ್ರನ್ನ ಕರ್ಕೊಂಡು ಕೊಪ್ಪ ಸ್ಟೇಷನಿಂದ ಇಲ್ಲಿಗೆ ಬರ್ತಾರೆ. ಇಲ್ಲಿಗೆ ಅವ್ರ ಊರಿಗೆ ಬಂದು ಅವನ್ನ ಎನ್ಕ್ವೈರಿ ಮಾಡ್ತಾರೆ. ಅವನು ಎನ್ಕ್ವೈರಿ ಮಾಡಿದಾಗ ಅವನು ಯಾವುದೇ ರೀತಿ ಕೊಲೆ ಮಾಡಿದನನ್ನೋ ಒಂದು ಕೂಡ ಒಂದು ಸುಳಿವು ಸಿಗದ ರೀತಿಯಲ್ಲಿ ಅವನು ಎಚ್ಚರಿಕೆ ವಹಿಸ್ಕೊಂಡು ಅವನು ಇದು ಮಾಡಿದ್ದಾನೆ. ಗೊತ್ತೇ ಆಗಿಲ್ಲ
ಈ ಸೌಮ್ಯನ ಮರಣ ಹೊಂದಿದ ಮೇಲೆ
ಹೊಂದಿದ ಮೇಲೆ ಅಂತ ಕಾಣುತ್ತೆ ನಮ್ಮ ಪ್ರಕಾರ. ಯಾಕಂದರೆ ಅವತ್ತಿಂದ ಅವಳು ಫೋನ್ ಸ್ವಿಚ್ ಆಫ್ ಇದೆ. ಯಾವತ್ತು ಅವಳು ಫೋನ್ ಸ್ವಿಚ್ ಆಫ್ ಇರೋದು 2ನೇ ತಾರೀಕು ಸಂಜೆಯಿಂದನೇ ಸ್ವಿಚ್ ಆಫ್ ಇದೆ, 6:30 ಮೇಲೆ.
6:30 ಮೇಲೆ.
ಆಮೇಲೆ ಈ ಕೃತ್ಯ ಆಗಿರ್ಬೋದು ಅನ್ನೋದು, ಅಥವಾ 2 ಅಥವಾ 3ನೇ ತಾರೀಕಿಗೆ ಆಗಿರ್ಬೋದು ನಮಗೊಂದು ಆಲೋಚನೆ. ಅದೆಲ್ಲ ಮೂಲ ಕಾರಣ ಆಗಲಿಕ್ಕೆ ಅವರ ಫ್ಯಾಮಿಲಿನೂ ಇರ್ಬೋದು ಅಂತ ಕಾಣುತ್ತೆ. ಯಾಕಂದರೆ ಯಾವುದೇ ಒಂದು ಜಾತಿ ಇರ್ಬೋದು, ಯಾವುದೇ ಒಂದು ಮತ ಇರ್ಬೋದು, ನಮಗೆ ಜಾತಿ ಅಂತ ಬಂದಾಗ ಪರಜಾತಿ ಅಂತ ನಾವು ಹೇಳ್ತೇವೆ.
ಒಬ್ಬನಿಂದ
ಆದರೆ ಹೊರಗಡೆ ಬಂದಾಗ ಯಾರಿಗೂ ಕೂಡ ಜಾತಿ ಇಲ್ಲ. ಒಂದು ಹೆಣ್ಣು ಜಾತಿ, ಒಂದು ಗಂಡು ಜಾತಿ. ಆಗಿರುವಂಥ ಸಮಯದಲ್ಲಿ ಇವರು ಜಾತಿಯನ್ನು ಅಂತ ಒಂದು ವ್ಯವಸ್ಥೆಗೆ ಮಾಡಿದ್ದಾರೆ, ನಾವಿಲ್ಲ ಅಂತ ಹೇಳೋದಿಲ್ಲ. ಅವ್ರ ಮನೆಯವರು ಕೂಡಲೇ ಅದನ್ನು ಆಗಿಲ್ಲ ಅಂದರೆ ಒಂದು ಕಂಪ್ಲೇಂಟ್ ಮುಖೇನ ಮಾಡಿಬಿಟ್ಟು ಆ ಹುಡುಗಿನ ಸೇಫ್ ಮಾಡ್ಬೋದಿತ್ತು. ಅವರಿಗೆ ಕಾನೂನನ್ನು ಕೈ ತಗೊಳ್ತಾನೆ ಮಗ ಅನ್ನೋ ಅರಿವು ಅವರಿಗೆ ಬೇಕಿತ್ತು. ಯಾಕಂದರೆ ಅವನು ಬೆಳೆದಂಥ ಮಗ. ಸಣ್ಣ ಮಕ್ಕಳಾದರೆ ಗೊತ್ತಾಗಲ್ಲ, ತಪ್ಪು ಮಾಡ್ತಾರೆ, ಸ್ಕೂಲಿಗೆ ಹೋಗೋರು ಅಂತ ಆಗ್ಬೋದು. ಬೆಳೆದು ನಿಂತಂಥ ಮಗನಿಗೆ ಬುದ್ಧಿ ಹೇಳುವಂಥ ಒಂದು ಅರ್ಹತೆ ಕೂಡ ಅವರ ಮನೆಯವ್ರಿಗೆ ಕೂಡ ಇರ್ತದೆ. ಅವರು ಇದರಲ್ಲಿ ಒಂದು ತುಂಬ ಬೇಸರ ಅಂದರೆ, ಒಂದು ಅವರ ಜಾತಿ ಅಂತೇಳಿ, ಕೀಳ ಜಾತಿ ಅಂತೇಳಿ ಅವ್ರನ್ನ ಇವರು ಏನು ಈ ಕೃತ್ಯವನ್ನು ಮಾಡಲಿಕ್ಕೆ ಆ ಹುಡುಗ ಮುಂದೆ ಹೋಗಿದ್ದಾನೆ, ಅಥವಾ ಅವ್ರ ಮನೆಯವರು ಜವಾಬ್ದಾರಿ ತಗೊಳ್ಳದೆ ಈ ಕೆಲಸ ಆಗಿದೆಯೋ ಅಂತ ನಮಗೆ ತುಂಬ ಬೇಸರ ಇದೆ. ಯಾಕಂದರೆ ನಮಗೆ ಅದು ಆ ಬೇಸರ ಮುಗಿಯೋಂಗಿಲ್ಲ. ಮತ್ತು ನಾವು ಇವತ್ತು ಈಗ ಟಿವಿಯಲ್ಲಿ ಬರುತ್ತೆ, ನೀವು ರೆಕಾರ್ಡಾಗಿ ಯಾವತ್ತಿದ್ರೂ ನೀವು ತೋರಿಸ್ತೀರ ಜನರಿಗೆ, ಇಲ್ಲ ಅಂತಿಲ್ಲ. ಆದರೆ ಅವರಿಗೆ ಇಂಥ ಒಂದು ಕೊಲೆಗಟಕರಿಗೆ ಯಾವತ್ತೂ ಸರಿಯಾದ ಶಿಕ್ಷಣೆ ಆಗಬೇಕು.
ಕಠಿಣ ಶಿಕ್ಷಣ ಆಗುತ್ತೆ.
ಯಾಕಂದರೆ ಒಂದು ಪಕ್ಷ ಆಕಸ್ಮಿಕ ಅಂತೇಳಿ ಅವ್ರೇನಾದ್ರು ಮಾಡೋದು ಅಂತಂದ್ರೆ, ಆಕಸ್ಮಿಕ ಆದರೂ ಕೂಡ ವಿಷಯ ತಿಳಿಸ್ಬೋದಿತ್ತು ಅವ್ರ ಮನೆಗೆ ಅಥವಾ ಸ್ಟೇಷನಿಗೆ, ಇಲ್ಲ ಅವರ ಮನೆಯವರ ಮುಖೇನ ತಿಳಿಸ್ಬಿಟ್ಟು ಇದನ್ನು ಗಮನ ಸೆಳೆದಿದ್ರೆ ಎಲ್ರಿಗೂ ಒಂದು ಸಮಾಧಾನ ಇರ್ತಿತ್ತು. ಇವನು ಬೇಕಂತೇಳಿ ಯಾವುದೋ ಒಂದು ನೀರು ಪೈಪ್ಲೈನ್ ಕಾಲುವೆಗೆ ಆ ಹೆಣವನ್ನು ಮುಚ್ಚಿ ಇವನು ಅದನ್ನು ನೋಡಬಾರದ ಸ್ಥಿತಿಗೆ ಮಾಡಿಟ್ಟಿದ್ದಾನೆ. ನಮಗೆ ಅದನ್ನು ಕೇಳಿದಾಗಲೇ ಬೇಜಾರಾಗ್ತಾ ಉಂಟು.
ಹೇಳೋದೆಲ್ಲ ಬೇಜಾರಾಗುತ್ತೆ.
ನಾವೀಗ ಅವರು SP ಅವರು AC ಅವರು ಬರ್ತಾರಂತೆ, ನಾವು ಅನಂತಪುರ ಸ್ಟೇಷನ್ ಹತ್ರ ಇದ್ದೀವಿ, ವೆಯ್ಟ್ ಮಾಡ್ತಿದ್ದೀವಿ. ನಿನ್ನೆನೂ ಬಂದಿದ್ದು ನಾವಿಲ್ಲಿಗೆ. ನಿನ್ನೆ ಬಂದಾಗ ಏನೋ FIR ಬರೋದು ಸ್ವಲ್ಪ ಲೇಟ್ ಆಯಿತು, ಪ್ರೊಸೀಜರ್ ತುಂಬ ಅಂತ ಹೇಳಿದರು. ಹಾಗಾಗಿ ನಾವು ನಿನ್ನೆ ವಾಪಸ್ ಹೋಗಿದ್ದೀವಿ. ಇವತ್ತು ಕೂಡ ಬಂದಿದ್ದೀವಿ ಬೆಳಗ್ಗೆನೆ 11 ಗಂಟೆ 11 10:45ಗೆಲ್ಲ ಆಲ್ರೆಡಿ ನಾವು ಇಲ್ಲಿಗೆ ಬಂದಿದ್ದೀವಿ. ಈಗ ಅನಂತಪುರ ರಿಪ್ಪನ್ಪೇಟೆ ಸ್ಟೇಷನಿಗೆ ಬಂದು ಅಲ್ಲಿಂದ ಅನಂತಪುರ ಸ್ಟೇಷನ್ ನಾವು ವೆಯ್ಟ್ ಮಾಡ್ತಿದ್ದೀವಿ. ಈಗ ಎಷ್ಟೊತ್ತಿಗೆ ಪ್ರೊಸೀಜರ್ ಮುಗೀತೋ ಗೊತ್ತಿಲ್ಲ. ಹಾಗಾಗಿ ನೋಡುವ ಸರ್, ಮುಂದೆ ಏನಾಗುತ್ತೆ ಅಂತೇಳಿ ನಿಮಗೆ ನಾವು ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಧನ್ಯವಾದ.